ನಮ್ಮ ಲಕ್ಷ್ಮಣ್ ಗೌಡರು ನಮ್ಮ BJPಯ ನಮ್ಮ ದಾಸನಪುರ ಹೋಬಳಿಯ ಪ್ರಧಾನ ಕಾರ್ಯದರ್ಶಿ ಆಗವ್ರೆ. ಸೊ ಅವರ ಹುಟ್ಟುಹಬ್ಬ ಇವತ್ತು ಭಾಳ ಒಂದು ಅದ್ಧೂರಿಯಾಗಿ ಎಲ್ಲ ಅವರ ಅಭಿಮಾನಿಗಳು ಸೇರಿ, ತಾವು ನೋಡಿರಬೇಕು, ಒಂದು ನೂರಾರು ಸಾವಿರಾರು ಬ್ಯಾನರ್ಗಳು ಕಟ್ಟಿ ಮತ್ತು ಸಾವಿರಾರು ಅಭಿಮಾನಿಗಳಿಲ್ಲಿ ಸೇರಿ ಒಂದು ಅದ್ಧೂರಿಯಾಗಿ ಒಂದು ಆಚರಣೆ ಮಾಡ್ತವ್ರೆ. ಸೊ ದೇವರವ್ರಿಗೆ ಆಯುಷು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಮತ್ತು ಇನ್ನೂ ಒಂದಷ್ಟು ಜನಸೇವೆ ಮಾಡೋದಕ್ಕೆ ಶಕ್ತಿ ಕೊಡಲಿ, ಒಳ್ಳೇದಾಗಲಿ ಅವ್ರಿಗೆ ಅಂತ ಕೇಳ್ಕೊಳಕ್ಕೆ ಇಷ್ಟಪಡ್ತೀನಿ. ನಮ್ಮ ಲಕ್ಷ್ಮಣ್ ಗೌಡರು ನಮ್ಮ BJPಯ ನಮ್ಮ ದಾಸನಪುರ ಹೋಬಳಿಯ ಪ್ರಧಾನ ಕಾರ್ಯದರ್ಶಿ ಆಗವ್ರೆ. ಸೊ ಅವರ ಹುಟ್ಟುಹಬ್ಬ ಇವತ್ತು ಭಾಳ ಒಂದು ಅದ್ಧೂರಿಯಾಗಿ ಎಲ್ಲ ಅವರ ಅಭಿಮಾನಿಗಳು ಸೇರಿ, ತಾವು ನೋಡಿರಬೇಕು, ಒಂದು ನೂರಾರು ಸಾವಿರಾರು ಬ್ಯಾನರ್ಗಳು ಕಟ್ಟಿ ಮತ್ತು ಸಾವಿರಾರು ಅಭಿಮಾನಿಗಳಿಲ್ಲಿ ಸೇರಿ ಒಂದು ಅದ್ಧೂರಿಯಾಗಿ ಒಂದು ಆಚರಣೆ ಮಾಡ್ತವ್ರೆ. ಸೊ ದೇವರವ್ರಿಗೆ ಆಯುಷು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಮತ್ತು ಇನ್ನೂ ಒಂದಷ್ಟು ಜನಸೇವೆ ಮಾಡೋದಕ್ಕೆ ಶಕ್ತಿ ಕೊಡಲಿ, ಒಳ್ಳೇದಾಗಲಿ ಅವ್ರಿಗೆ ಅಂತ ಕೇಳ್ಕೊಳಕ್ಕೆ ಇಷ್ಟಪಡ್ತೀನಿ.